Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನನ್ನ ಮಗಂಗೆ ಇನ್ನೊಂದು 3 ಮಂತ್ಸ್ಗೆ 2 ಇಯರ್ಸ್ ಆಗುತ್ತೆ ಜೂನ್ಗೆ. ಸೊ ನಾನು play area, pre school ಆ ಥರ ಏನಾದ್ರು ಹುಡುಕ್ತಾ ಇದ್ದೀನಿ. ಸೇರ್ಸೋಣ at least 1 hour, so that ಅವನು ಸ್ವಲ್ಪ ಮಿಂಗಲ್ ಆಗಲಿ ಬೇರೆಯವ್ರ ಜೊತೆನೋ ಬೇರೆ ಕಿಡ್ಸ್ ಜೊತೆ ಅಂತ ಎಲ್ಲ. ನಮ್ಮ ಮನೆ ಪಕ್ಕದ ರೋಡಲ್ಲೇ ಇದೆ ಆ್ಯಕ್ಚುಲಿ. ಸೊ ಈಗ ಅಲ್ಲಿ ಹೋಗ್ತಾ ಇದೀವಿ. ಆ ಸ್ಕೂಲ್ ಹೇಗಿದೆ, ಅದ್ರದ್ದು ರೂಲ್ಸ್ ಏನು, ಎಷ್ಟೊತ್ತು, ಆ ಥರ ಎಲ್ಲ. I am just looking like 1 hour ಕರ್ಕೊಂಡು ಹೋದರೆ ಸಾಕು, ಆಮೇಲೆ ಅವ್ನ ಕಂಫರ್ಟ್ ಹೇಗಾಗುತ್ತೆ ಥರ. ಇದು ಲಿಟ್ರಲಿ ನಮ್ಮ ಮನೆ ಪಕ್ಕದ ರೋಡಲ್ಲೇ ಇರೋದು. ಸೊ I hope school ಚೆನ್ನಾಗಿ ಅನಿಸುತ್ತೆ. ಅಂದರೆ ಯಾಕಂದರೆ ಮಕ್ಳನ್ನ ಕಳಿಸ್ಬೇಕಾದ್ರೆ ತುಂಬ ಚಿಕ್ಕ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಬೇಕು ಅನ್ನೋದೆಲ್ಲ ಇದೆ. ಸ್ವಲ್ಪ ಕ್ರೈಟೀರಿಯಾಸ್ ಇದೆ ನಂದು. ಜಸ್ಟ್ ಅವ್ನು ಮಿಂಗಲ್ ಆದರೆ ಸಾಕು, ಹೆದರ್ಸೋದು ಬದ್ರಿಸೋದು ಅವೆಲ್ಲ ಬೇಡ ನನಗೆ. ಸೊ ನೋಡೋಣ ಬನ್ನಿ, ಹೇಗಿರುತ್ತೆ ಹೇಗಾಗುತ್ತೆ ಅಂತ ಎಲ್ಲ ತೋರಿಸ್ತೀನಿ ಆನ್ the way, ಬನ್ನಿ.
ಸೊ ಇದೇ ಫಸ್ಟ್ ಸ್ಕೂಲ್ ನಾವು ವಿಸಿಟ್ ಮಾಡಿದ್ದು. ಇದು ನಮ್ಮ ಮನೆ ಪಕ್ಕದ ರೋಡಲ್ಲೇ ಇರೋದು. ಇದ್ರ ಹೆಸರು ಅಮೇಸಿಂಗ್ ಕಿಡ್ಸ್ ಅಂತ. ಸೊ ಇಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಹೋಗ್ತಾ ಇದ್ದಾರೆ, ಅಂದ್ರೆ ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ. ಇದು ತುಂಬಾ ಸಣ್ಣ ಸ್ಕೂಲ್ ಅಂತಾನೆ ಹೇಳ್ಬೋದು. ಬರೀ ಪ್ರೀ ಸ್ಕೂಲ್, ಬರೀ UKG ತನಕ ಇರೋದು, ಇನ್ನೇನು ಇಲ್ಲ. ಸೊ ಇಲ್ಲಿ ಈಗ ಇವ್ರದ್ದು ನಾನ್ ಮಗನ್ ಏನ್ ಸೇರ್ಸಕ್ ಹೋಗ್ತಿದೀನಿ ಅದು ಪ್ಲೇ ಹೋಮ್ ಅಂತ ಹೇಳ್ಬೋದು. ಇದಾದ್ಮೇಲೆ 3 to 4 pre KG ಬರುತ್ತೆ, ಆಮೇಲೆ LKG, ಆಮೇಲೆ UKG. So ಇವನು ಇಲ್ಲಿ ಬಂದಾಗ, ಇವನು ಈ ಸ್ಕೂಲ್ಗೆ ಮುಂಚೆ ಒಂದ್ಸತಿ ಬಂದಿದ್ದಾನೆ. ಯಾಕಂದ್ರೆ ನಮ್ಮ ಮನೆ ಹತ್ರನೇ ಇವನಿಗೆ ಒಬ್ಳು ಫ್ರೆಂಡ್ ಇದ್ದಾಳೆ ನಿಧಿ ಅಂತ. ಅವಳು 4 ಇಯರ್ಸ್ ಅವಳು. ಸೊ ಅವಳಿಗೆ ಇಲ್ಲಿ ಆನ್ಯುವಲ್ ಡೇ ಫಂಕ್ಷನ್ ಇದ್ದಾಗ ಇವನ್ನ ಕರ್ಕೊಂಡ್ಬಂದಿದ್ದ. ಅವಳು ತುಂಬಾ ಕ್ಲೋಸ್ ಇವನಿಗೆ. ಸೊ ಅವನು ಈ ಸ್ಕೂಲ್ ನೋಡಿದ ತಕ್ಷಣ ಐಡೆಂಟಿಫೈ ಮಾಡಿ ಅವಳು ಯಾವ ಡ್ಯಾನ್ಸ್ ಮಾಡಿದ್ಲು ಆ ಸಾಂಗ್ನ ಹೇಳ್ತಿದ್ದ. ಸೊ ಅದಕ್ಕೆ ಅವನೇನು ಅಳ್ಳಿಲ್ಲ. ಆ್ಯಂಡ್ ಆಲ್ಸೋ ಇಲ್ಲೆಲ್ಲ ಆಟ ಆಡೋದೆಲ್ಲ ಇದೆಯಲ್ಲ, ಸೊ ಅವನು ಕಂಫರ್ಟೇಬಲ್ ಆಗೇ ಆದ. ಸೊ ಈ ಸ್ಕೂಲಲ್ಲಿ ನಾವು ಇವಾಗ ಕೇಳಬೇಕು, ಇವನ್ 2 to 3 years ಇವನ್ನ ಸೇರಿಸ್ಕೊಂತಾರ ಏನು ಎತ್ತ ಅನ್ನೋದನ್ನೆಲ್ಲ ಈಗ ಕೇಳಬೇಕು. ಕೇಳೋಣ ಬನ್ನಿ. ಸೊ ನಾವು ಒಳಗೆ ಹೋದ ತಕ್ಷಣ ನಾವು ಆಫೀಸ್ ರೂಮಿಗೆ ಹೋದ್ವಿ ಮಾತಾಡಕ್ಕೆ ಅಂತ. ನೋಡ್ಬೋದು, ಅವರು ಇವರೇ ಈ ಸ್ಕೂಲ್ದು ಹೆಡ್. ಸೊ ಅವ್ರ ಹತ್ರ ನಾವೆಲ್ಲ ವಿಚಾರಿಸ್ತಾ ಇದ್ವಿ. ಸೊ ಈಗ ನನಗೆ ಒಂದು ವಿಷಯ ಗೊತ್ತಾಯ್ತು, ಅದು ನನಗೆ ಫುಲ್ ತಲೆ ಕೆಟ್ಸ್ಬಿಡ್ತು. ಏನಂದ್ರೆ ನನ್ನ ಮಗ ಜೂನ್ 14ಗೆ ಅವನ ಬರ್ತ್ಡೇ. ಸೊ ಈ ಜೂನ್ 14ಗೆ ಅವ್ನು 2 ಇಯರ್ಸ್ ಕಂಪ್ಲೀಟ್ ಆಗ್ತಾನೆ. ಸೊ ನಾನು ಅನ್ಕೊಂಡಿದ್ದೆ ಅವ್ನಿಗೆ ತುಂಬ ಈಸಿ ಜೂನು, ಎವ್ರಿ ಇಯರ್ ಜೂನಲ್ಲೇ ಇರೋದ್ರಿಂದ ಸ್ಕೂಲ್ ಸ್ಟಾರ್ಟಿಂಗ್ ಕರೆಕ್ಟ್ ಆಗುತ್ತೆ ಅಂತ ಎಲ್ಲ. ಬಟ್ ಈಗ ಹೊಸ ರೂಲ್ಸ್ ಬಂದಿದೆ ಅಲ್ಲ, 1 ಇಯರ್ಗೆ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ಗೆ 6 ಇಯರ್ಸ್ ಆಗಿರಬೇಕು ಅಂತ. ಸೊ ಈಗ ಅದ್ರ ಪ್ರಕಾರ ಅವನಿಗೆ ಜೂನ್ ಅದು ಮೇಗೆ ಆಗಿರ್ಬೇಕಂತೆ. ಮೇ ಅಷ್ಟೊತ್ತಿಗೆ they should turn 6 years. So just 14 ಡೇಸಿಂದ ಇವನು he has to repeat one of the classes again. ಇಲ್ಲಾಂದ್ರೆ ಅವನ್ನ ತುಂಬ 4 ಇಯರ್ಸ್, ಅವ್ನು 4 ಇಯರ್ಸ್ ಆದಾಗ ನಾನು ಅವನಿಗೆ ಪ್ಲೇ ಗ್ರೂಪ್ ಅಂದರೆ ಪ್ರೀ ಕೆಜಿಗೆ ಸೇರಿಸ್ಬೇಕು. ಸೊ ಇಲ್ಲಿ ನೀವು ಯಾರು ಅವಳನ್ನ ನೋಡಿದ್ರಲ್ಲ ಇದಕ್ಕಿಂತ ಮುಂಚೆ, ಅವಳೇ ನಿಧಿ ಅಕ್ಕ, ನಿಧಿ ಅಂತ, ಸಾರಿ, ನನ್ನ ಮಗಂಗೆ ನಿಧಿ ಅಕ್ಕ ಅಂತ ಹೇಳ್ಕೊಟ್ಟು ಕೊಟ್ಟು ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಸೊ ಇವಳೇ ಅವನಿಗೆ ಗೊತ್ತಿರೋದು. ಇವಳು ಇದೇ ಸ್ಕೂಲಿಗೆ ಬರ್ತಾಳೆ. ಇವನಿಂದನೇ ಅವಳು ಫ್ರೆಂಡ್ ಆಗಿರೋದು ಇವನಿಗೆ. ಸೊ ಎಸ್, ಇವಾಗ ಅದೊಂದು ನನಗೆ ಅನಿಸ್ತದೆ. ಸೊ ಈಗ ನನ್ನ ಮಗನ ಇನ್ನೊಂದ್ಸತಿ ನಾನು ರಿಪೀಟ್ ಮಾಡಲೇಬೇಕು. ಬಟ್ ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಇದೇ ಸ್ಕೂಲು, ಇದೇ ಇಷ್ಟೇ ಸ್ಮಾಲ್ ಇರೋದು. ಇಲ್ಲಿ ಒಂದು ಇದು ಕ್ಲಾಸ್ ರೂಮು. ಇನ್ನು ಒಳಗೆ ಹೋದ್ರೆ ಇದೇನು ನೋಡ್ತಿದ್ರೆ ಇದೇ ಪ್ಲೇ ಹೋಮ್ ಕ್ಲಾಸ್ ರೂಮ್ ಅಂತೆ. ಸೊ ಓಕೆ ಅನ್ನಿಸ್ತು. ಅಂದರೆ ಅದೇ ನಾನು ನನಗೆ ಅನ್ನಿಸ್ತು ಅದು ಸ್ವಲ್ಪ ಕಂಜೆಸ್ಟೆಡ್ ಆಗಿದೆ ಅನ್ನೋ ಥರ ಅನ್ನಿಸ್ತು. ಬಟ್ ಏನು ಒಂದು ಸ್ವಲ್ಪ ಹೊತ್ತಿಗೆ ಏನು ಪ್ರಾಬ್ಲಮ್ ಇಲ್ಲ ಅನ್ನೋ ಥರನೂ ಅನ್ನಿಸ್ತು. ಸೊ ಈಗ ನಾವು ನೆಕ್ಸ್ಟು ಇನ್ನೊಂದು ಸ್ಕೂಲಿಗೆ ಬಂದ್ವಿ. ಈ ಸ್ಕೂಲಲ್ಲಿ, ಈ ಸ್ಕೂಲ್ ಹೆಸರು ಬಂದು ಫಸ್ಟ್ ಕ್ರೈ ಲಿಟಲ್ ಟಾಟ್ಸ್ ಅಂತ. ಇದು ಕೂಡ ಹಾಸನಲ್ಲೇ ಇರೋದು. ಇದು ಹಾಸನಲ್ಲಿ BM road ಹತ್ರ KFC ಬರುತ್ತಲ್ಲ, ಅದ್ರ ಪಕ್ಕದ ರೋಡಲ್ಲೇ ಇದೆ. ಇದು ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಆಗುತ್ತೆ. ಅಂದರೆ 5 minutes by car or two wheeler, walking ಆದರೆ ದೂರ ಆಗುತ್ತೆ. ಇಲ್ಲಿ ತುಂಬ ಸ್ಪೇಷಿಯಸ್ ಆಗಿದೆ ಒಂದು, ಆ್ಯಂಡ್ ಇನ್ನೊಂದು ತುಂಬ ಕಲರ್ಫುಲ್ ಆಗಿದೆ, ತುಂಬ ಟಾಯ್ಸ್ ಇದೆ. ಇವ್ರು ಆಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಮಾಡಿಸ್ತಾರೆ. ಅಂದರೆ ನಮಗೆ ಗೊತ್ತಾಗುತ್ತೆ ಇಲ್ಲಿ ಎಷ್ಟು ಟಾಯ್ಸ್ ಇಟ್ಟಿದ್ದಾರೆ. ಅವರು ಕೂಡ ತೋರಿಸಿದ್ರು. ಆ್ಯಂಡ್ ನೆಕ್ಸ್ಟ್ ಡೇಗೆ ಅವ್ರು ಪ್ರಿಪೇರ್ ಎಲ್ಲ ಮಾಡ್ಕೊತಿದ್ರು. ಅದರಲ್ಲೂ ನಂಗೆ ಗೊತ್ತಾಯಿತು ಅವ್ರು ಆಕ್ಟಿವಿಟಿ ಬೇಸ್ಡ್ ಹೇಳ್ಕೊಡ್ತಾರೆ ಅಂತ. ಆ್ಯಂಡ್ ನನ್ನ ಮಗ ತುಂಬ ಇಷ್ಟಪಟ್ಟ ಈ ಸ್ಕೂಲ್ನ. ಅವನು ಇಲ್ಲಿಂದ ಬರೋಕ್ಕೆ ರೆಡಿ ಇರಲಿಲ್ಲ. ಸೊ ಓವರ್ ಆಲ್ ಅವನಿಗೆ ಈ ಸ್ಕೂಲ್ ತುಂಬ ಇಷ್ಟ ಆಯಿತು, ನನಗೂ ಈ ಸ್ಕೂಲ್ ತುಂಬ ಇಷ್ಟ ಆಯಿತು. ಬಟ್ ಇದು ಸ್ವಲ್ಪ ದೂರ ಆಗುತ್ತೆ. ಸೊ ನಾನು ಇನ್ನೂ ಥಿಂಕ್ ಮಾಡ್ತಾ ಇದ್ದೀನಿ ಏನು ಮಾಡಲಿ. ನನ್ಗೆ ಜಸ್ಟ್ 6 ಮಂತ್ಸ್ಗೆ ನಾನು ನೋಡ್ತಾ ಇರೋದು. 6 ಮಂತ್ಸಿಗೆ ಇಲ್ಲಿ ತನಕ ಹಾಕಬೇಕಾ, ಅಲ್ಲೇ ಆಗುತ್ತಾ? ಸೊ ಇನ್ನು ಥಿಂಕ್ ಮಾಡ್ತಾ ಇದ್ದೀನಿ. ನೋಡೋಣ ಏನು ಅಂತ, ಬನ್ನಿ.
ಬರಲ್ವಾ ನೀನು ಮನೆಗೆ? ಪಾಪು, ಮನೆಗೆ ಬರಲ್ವಾ ನೀನು? ಅಪ್ಪ ಅಮ್ಮ ಬಿಟ್ಟು ಹೋಗ್ತಾರೆ ಈಗ ನಿನ್ನ. ಮನೆಗೆ ಬರಲ್ವಾ ನೀನು? ಆಯ್ತು, ಬಾಯ್ ಬಾಯ್ ಮಾಡು ಅಮ್ಮಂಗೆ. ಅಮ್ಮಂಗೆ ಬಾಯ್ ಮಾಡಿ.
ಬಾಯ್ ಮಾಡು.
ನಾನೇ ಸುಮ್ಮನೆ ಎದ್ರುಕೊಂತಿದ್ದಿದ್ದು ಅರ್ಜುನ್ ಹೆಂಗಿರ್ತಾನೋ ಏನೋ ಅಂತ. ಅಂದ್ರೆ ಈ ಇಡೀ ದಿನ ಇದ್ರಲ್ಲಿದ್ರೆ ಇರ್ತಾನೆ ಅನ್ಸುತ್ತೆ.
ಸೊ ನೀವು ನೋಡ್ಬೋದು, ನನ್ನ ಮಗಂಗೆ ಆಕ್ಚುಲಿ ಈ ಸ್ಕೂಲಿಂದ ಬರಕ್ಕೆ ಇಷ್ಟ ಇಲ್ಲ. ಆ ಸ್ಕೂಲಲ್ಲೂ ಅವನಿಗೆ ಸ್ವಲ್ಪ ಅಲ್ಲೇ ಇರ್ತ, ಬಟ್ ಅಲ್ಲೇನಂದ್ರೆ ಅವ್ನ ಫ್ರೆಂಡ್ ಇದ್ಲಲ್ಲ, ಆ ಕಾರಣಕ್ಕೋಸ್ಕರ ಅಲ್ಲಿದ್ದ. ಬಟ್ ಇಲ್ಲಿ ಅವನಿಗೆ ಇಷ್ಟೊಂದು ಟಾಯ್ಸ್ ಇದೆ, ಅದು ಅವ್ನ ಫೇವ್ರೆಟ್ ಕಾರು, ಬೈಕ್ ಎಲ್ಲ ಇದೆ. ಅದರಿಂದ ಅವ್ನಿಗೆ ಇಷ್ಟ ಆಗ್ತಿಲ್ಲ. ನಾವು ಅವನ್ನ ಲಿಟ್ರಲಿ ಎತ್ಕೊಂಡು, ಒಂಥರ ಎತ್ಕೊಂಡು ಬಂದಿರೋದು. ನೀವು ಆ ವಿಡಿಯೋಸ್ನ ನಾನು ಹಾಕಿದ್ದೀನಿ, ನೀವು ನೋಡ್ಬೋದು. ಫುಲ್ ಅಳ್ಕೊಂಡು ಇಲ್ಲಿಂದ ಬಂದ, ನಂಗೆ ಹೊಟ್ಟೆ ಉರಿತು.
ಸಾಯಂಕಾಲ ಬರೋಣ.
ಯಾಕಳು ಮಗುನೇ? ಬಾಯ್ ಹೇಳಲ್ವಂತೆ.
ಅರ್ಜುನ್, ಇಲ್ಲಿ ಕರ್ಕೊ ಬನ್ನಿ, ನನ್ನ ಹತ್ರ ಕರ್ಕೊ ಬನ್ನಿ. ಯಾಕೆ ಯಾಕೆ ಮನೆ ಬೇಡ್ವಾ? ಮನೆಗೆ ಹೋಗೋದ್ ಬೇಡ್ವಾ? ಅಲ್ಲಿ ನೋಡ್, ಮನೆಗೆ ಹೋಗೋದ್ ಬೇಡ್ವಾ? ಮನೆಗೆ ಹೋಗೋದ್ ಬೇಡ್ವಾ? ಫೈರ್ ಇಂಜಿನ್, ಫೈರ್ ಇಂಜಿನ್ಗೆ ಹೋಗೋದ್ ಬೇಡ್ವಾ? ಸ್ಕೂಲಲ್ಲೇ ಇರ್ಬೇಕಾ ನೀವು? ಸ್ಕೂಲಲ್ಲೇ ಇರ್ಬೇಕಾ ನೀವು? ಆಮೇಲೆ ಕಳಿಸ್ತೀನಲ್ಲ ಮಗನೇ, ಇದೇ ಸ್ಕೂಲಿಗೆ ಕಳಿಸ್ತೀನಿ ನಾನು ಮತ್ತೆ ನಿಂಗೆ. ದಿನಾ ಬರೋರಂತೆ ಆಮೇಲೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬರ್ಬೋದು ಪಾಪು ನೀವು, ಗೊತ್ತಾ? ಹ್ಞೂ, ಬೆಳಗ್ಗೆಯಿಂದ ಸಾಯಂಕಾಲ. ಆಟೋ ಹೆಂಗ್ ಬರ್ತಿದೆ ಮಗನೇ? ಏ ಆಟೋ, ಏ ಆಟೋ. ಸ್ಕೂಲಿಗೆ, ಇದೇ ಸ್ಕೂಲಿಗೆ ಕಳಿಸ್ತೀನಿ, ಆಯ್ತಾ ನಾನು ನಿನ್ನ?
ಸೊ ನೋಡಿದ್ರಲ್ಲ ಎಷ್ಟು ಕಷ್ಟಪಟ್ಟು ಕರ್ಕೊ ಬಂದಿದ್ದು ಅಂತ. ಖುಷಿ ಆಗುತ್ತೆ ನನ್ನ ಮಕ್ಕಳು ಈ ತರ ಸ್ಕೂಲ್ನ ಇಷ್ಟಪಟ್ಟಾಗ. ಬಟ್ ನನಗೆ ಕನ್ಫ್ಯೂಷನ್ ಇದೆ. ಸೊ ಈಗ ನಾವು ಸ್ಕೂಲ್ ಎಲ್ಲ ಮುಗಿಸ್ಕೊಂಡು ಇನ್ನೇನಿದ್ರು ಮನೆಗೆ ಹೊರಟ್ವಿ. ಸೊ ನಾವು ಸ್ಕೂಲ್ಸ್ ಎಲ್ಲ ನೋಡ್ಕೊ ಬಂದಾಗಿದೆ. ಇವಾಗ ಆ್ಯಕ್ಚುಲಿ ಈವ್ನಿಂಗ್ ಆಗಿದೆ, ಅಂದರೆ ಲೈಕ್ ಆಲ್ಮೋಸ್ಟ್ ನೈಟ್ ಆಗಿದೆ. ಸೊ ಇವತ್ತು ನಾನು ನೋಡ್ಕೊ ಬಂದಿದ್ರಲ್ಲಿ ನನಗೆ ಕೆಲವೊಂದು ಏನು ಅನ್ನಿಸ್ತು ಅದನ್ನ ಶೇರ್ ಮಾಡೋಣ ಅಂತ ಅನ್ಕೊಂಡೆ. ಏನಂದ್ರೆ ನಮ್ಮನೆ ಪಕ್ಕದ್ದೇ ನಾನು ಹೇಳ್ದಂಗೆ ಅದೊಂದು ಸ್ಕೂಲ್ ಇದೆ, ನೀವು ನೋಡಿರ್ಬೋದು ಸ್ಟಾರ್ಟಿಂಗಲ್ಲಿ ಅದೇ ಸ್ಕೂಲಿಗೆ ಹೋದ್ವಿ. ಅಲ್ಲಿ ಆ್ಯಕ್ಚುಲಿ ಅಂದರೆ ಅದು ಸ್ವಲ್ಪ ಕಂಜೆಸ್ಟೆಡ್ ಅನಿಸ್ತು, ಅಂದರೆ ಸ್ವಲ್ಪ ಸ್ಮಾಲ್ ಸ್ಕೂಲ್ ಇತ್ತು. ಆ್ಯಂಡ್ ಬಟ್ ಅಲ್ಲಿ ಎಜುಕೇಷನ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ ಅಂತಲೂ ಅನ್ನಿಸ್ತು. ಯಾಕಂದರೆ ನಾನು 2 ಟು 3 ಇಯರ್ಸ್ ಅಂದರೆ ರಿಯಲಿ ಪ್ಲೇ ಗ್ರೂಪ್ ಅಷ್ಟೇ ನಾನು ನೋಡ್ತಿದ್ದಿದ್ದು. ನಾನೇನು ಎಕ್ಸ್ಪೆಕ್ಟೇಷನೇ ಇಟ್ಕೊಂಡಿರಲಿಲ್ಲ. ಅಂದರೆ ಮಕ್ಕಳು ಏನಾರೋ ಕಲಿಬೇಕು ಆ ಥರ ಏನೂ ಇಲ್ಲ. My only sole reason was ಅವನು ಬೇರೆಯವ್ರ ಜೊತೆ ಬೆರಿಬೇಕು, ಮಾತು ಕಮ್ಯುನಿಕೇಷನ್ ಚೆನ್ನಾಗಿ ಕಲಿಬೇಕು ಆ್ಯಂಡ್ ಅವನಿಗೂ ಸ್ವಲ್ಪ ಚೆನ್ನಾಗಿ ಟೈಮ್ ಪಾಸ್ ಆಗಬೇಕು ಅಂತ. ಬಟ್ ಆ್ಯಕ್ಚುಲಿ 2 ಟು 3 ಇಯರ್ಸ್ಗೆ ಇಲ್ಲಿ ನಮ್ಮನೆ ಪಕ್ಕದಲ್ಲೇ ಏನು ಅಮೇಝಿಂಗ್ ಕಿಡ್ಸ್ ಅಂತ ಒಂದು ಸ್ಕೂಲ್ ಇದೆ. ಅಲ್ಲಿ ನನ್ನ ಮಗಂಗೆ ಅಂದರೆ 2 ಟು 3 ಇಯರ್ಸ್ ಅವ್ರಿಗೇನೆ ಒಂದು ಪೋರ್ಷನ್ ಲಿಸ್ಟ್ ಇದೆ. ಆ ಪೋರ್ಷನ್ ಲಿಸ್ಟಲ್ಲಿ ಲೈಕ್ 11 ಇಂಗ್ಲೀಷ್ ರೈಮ್ಸ್ ಇದೆ, 3 ಕನ್ನಡ ರೈಮ್ಸ್ ಇದೆ. ಅದ್ರ ಮೇಲೆ ಕೆಲವೊಂದು ಲೈಕ್ ಏನಂತಾರೆ ಕ್ಲೆನ್ಲಿನೆಸ್ ಬಗ್ಗೆ ಏನೋ ಒಂದಷ್ಟು ಹೇಳೋದಿದೆ ಆ್ಯಂಡ್ ಅವ್ರ ಬಗ್ಗೆ ಹೇಳೋದಿದೆ. ಸೊ ಇದೆಲ್ಲ ನಂಗೆ ನೋಡಿದಾಗ ತುಂಬ ಜಾಸ್ತಿ ಅಂತ ಅನ್ನಿಸ್ತು. ಅಂದರೆ ಈ 2 ಟು 3 ಇಯರ್ಸ್ ಮಕ್ಳಿಗೆ ಏನು ಮಾತಾಡೋಕೆ ಬರುತ್ತೆ? ನನ್ನ ಮಗಂಗೆ ಈಗಲೇ ಅವನು ಈಗ ಮಾತಾಡೋದು ಕಲಿತಾ ಇದ್ದಾನೆ. ಅಪ್ಪ ಅಮ್ಮ ಅನ್ನೋ ಕೆಲವು ವರ್ಡ್ಸ್ ಹೇಳ್ತಾನೆ, ನೀವು ನೋಡಿರ್ಬೋದು. ಅವನದೊಂದಷ್ಟು ವರ್ಡ್ಸ್ ಇದೆ, ಅಷ್ಟು ಹೇಳ್ತಾನೆ.
ಆ್ಯಂಡ್ ಈಗ ಸೆಂಟೆನ್ಸಸ್ ಫಾರ್ಮ್ ಮಾಡ್ತಾ ಇದ್ದಾನೆ, ಅಮ್ಮ ಬಾ ಇಲ್ಲಿ, ತಾತ ಇಲ್ಲಿ, ಆ ಥರ. ಅಂದರೆ ಅವನಿಗೆ ಯಾವ್ದು ಫೆಮಿಲಿಯರ್ ಇದೆ ಅದರಲ್ಲಿ ಸೆಂಟೆನ್ಸಸ್ ಫಾರ್ಮ್ ಮಾಡ್ತಾ ಇದ್ದಾನೆ. ಸೊ ಅವ್ನು ಏನು by end of 3 years literally 11 rhymes, 3 Kannada ಅಂದರೆ ಕನ್ನಡ ರೈಮ್ಸ್, 11 ಇಂಗ್ಲೀಷ್ ರೈಮ್ಸ್ ಇವೆಲ್ಲ ಹೇಳಕ್ ಸಾಧ್ಯನಾ? ಅವ್ರು ಹೇಳ್ತಾರೆ ಆಗುತ್ತೆ, ಯಾಕಂದರೆ ಮಕ್ಕಳು ಬಂದು ಕಲಿತಾರೆ, ಓದ್ತಾ ಓದ್ತಾ ಕಲ್ತು ಬಿಡ್ತಾರೆ. ಇದು ಆ್ಯಕ್ಚುಲಿ ಪ್ರಿಟಿ ಈಸಿ ಅವರಿಗೆ. ಆ್ಯಂಡ್ ಇದು ಎಕ್ಸಾಮ್ ಪಾಸ್ ಫೇಲ್ ಥರ ಎಲ್ಲ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತಾರೆ ಅನ್ನೋ ಥರ. ಬಟ್ ನಂಗೆ ಯಾಕೋ ತುಂಬ ಹೆಕ್ಟಿಕ್ ಆಗುತ್ತೆ. ಅಂದರೆ 2 ಇಯರ್ಸಿಗೆ it's too hectic. ನಾನು ಜಸ್ಟ್ ಪ್ಲೇ ಹೋಮೇ ನೋಡ್ತಿದ್ದು, ಲಿಟ್ರಲಿ ಆಟ ಆಡ್ಕೊಂಡು ಬರಲಿ ಫ್ರೆಂಡ್ಸ್ ಜೊತೆ ಅನ್ನೋದೇ ನನ್ನ ಒಂದು ಥಾಟ್ ಇದ್ದಿದ್ದು ಬಿಹೈಂಡ್ ಸ್ಕೂಲಿಗೆ ಇಷ್ಟು ಬೇಗ ಸೇರ್ಸೋಕ್ಕೆ. 6 ಮಂತ್ಸ್ ಆದಮೇಲೆ ನಾವು ಬ್ಯಾಂಗ್ಳೂರ್ಗೆ ಶಿಫ್ಟ್ ಆಗ್ತೀವಿ. ಇಲ್ಲಿ ನಾನು 6 ಮಂತ್ಸ್ಗಷ್ಟೇ ನೋಡ್ತಾ ಇರೋದು, ಯಾಕಂದರೆ ನಮ್ಮ ಕನ್ಸ್ಟ್ರಕ್ಷನ್ ಅಷ್ಟೊತ್ತಿಗೆ ಮುಗಿಯುತ್ತೆ. ಅಲ್ಲಿ ಹೋಗು ಕೂಡ ನಾನು ಪ್ಲೇ ಹೋಮ್ಗೆ ಹಾಕ್ತೀನಿ. ಸೊ ನಾನು 6 ಮಂತ್ಸ್ ಇಲ್ಲೂ ಕೂಡ ಅಲ್ಲಿವರೆಗೂ ಇಲ್ಲಿ ಪ್ಲೇ ಹೋಮಲ್ಲಿ ಇರಲಿ, because ಅವ್ನು ತುಂಬ ಹಠ ಮಾಡ್ತಾ ಇದ್ದಾನೆ ಇವಾಗ. ಸ್ವಲ್ಪ ಡಿಸಿಪ್ಲಿನ್ ಕಲೀಲಿ ಅನ್ನೋ ಒಂದೇ ರೀಸನಿಗೆ ನಾನು ಪ್ಲೇ ಹೋಮ್ ಹುಡುಕ್ತಿದ್ದು. ನಾನು ಆ್ಯಕ್ಚುಲಿ ಹುಡುಕ್ತಿದ್ದು 1 ಅವರ್ಗೆ. ಇಲ್ಲೆಲ್ಲ 10 to 1 ಅಂತಿದ್ದಾರೆ, ಲೈಕ್ 4 ಅವರ್ಸ್ ಲಿಟ್ರಲಿ ಹೇಗಿರ್ತಾರೋ ಗೊತ್ತಿಲ್ಲ ಇಷ್ಟು ಸಣ್ಣ ಮಕ್ಕಳು. ಬಟ್ ಮನೇಲಿ ಎಲ್ಲರೂ ಕೂಡ ಸ್ಕೂಲಿಗೆ ಸೇರಿಸು, ಅವನು ತುಂಬ ತುಂಟಾಗ್ಬಿಟ್ಟಿದ್ದಾನೆ. ಸೊ ಹೇಗಿರುತ್ತೋ ನಂಗೆ ಗೊತ್ತಿಲ್ಲ. ಇದು ತುಂಬ ಕನ್ಫ್ಯೂಷನ್ ಸ್ಟೇಟಲ್ಲಿದೆ. ಅವ್ನಿಗೆ ಏನಾದ್ರು ಟ್ರಾಮಾ ಕ್ರಿಯೇಟ್ ಆಗಿಬಿಡುತ್ತಾ ಅನ್ನೋ ಥರ. Because ನಾನು ಮುಂಚೆಯಿಂದನೂ ಮಾಂಟೆಸರಿಗೆ ಸೇರಿಸ್ಬೇಕು ಅಂದ್ಕೊಂಡಿದ್ದೆ. ನನಗೆ ಮಕ್ಕಳಿಗೆ ಪ್ರೆಷರ್ ಕೊಡೋದೆಲ್ಲ ಚೂರು ಇಷ್ಟ ಆಗಲ್ಲ. ಆ ಬ್ಯಾಂಗ್ಳೂರಲ್ಲಿ ಹೋದ್ರೂ ಮಾಂಟೆಸರಿ ಎಲ್ಲಿ ಎಕ್ಸಾಮ್ ಇರಲ್ಲ, ಅವ್ನು ಎಲ್ಲಿ ಚೆನ್ನಾಗಿ ಇಷ್ಟಪಟ್ಟು ಕಲಿತಾನೆ ಅದನ್ನೇ ನಾನು ಯೋಚನೆ ಮಾಡ್ತಿದ್ದು. ಬಟ್ ಈಗ ನೋಡಿದ್ರೆ ಇಲ್ಲೇ ಇಷ್ಟು ಹೆಕ್ಟಿಕ್ ಆದರೆ ಅವ್ನಿಗೆ ಇದೇ ಟ್ರಾಮಾ ಆಗಿ ಸ್ಕೂಲ್ನೇ ಹೇಟ್ ಮಾಡ್ತಾನ ಅನ್ನೋದೆಲ್ಲ ನನ್ನ ತಲೆಗೆ ಬರ್ತಾ ಇದೆ. ಸೊ ಅವೆಲ್ಲ ಥಾಟ್ಸ್ ಇದೆ, ಇನ್ನು ನೋಡಬೇಕು ಹೇಗೆ ಅಂತ. ಬಟ್ ಅಕ್ಕಪಕ್ಕದವರೆಲ್ಲ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಆ ಥರ ಎಲ್ಲ ಏನಿಲ್ಲ, ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡ್ಕೊತಾರೆ, ತುಂಬ ಖುಷಿಯಿಂದ ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ಇನ್ನು ಇವ್ರುಗಳಿಗಂತೂ ತುಂಬ ಆಟ ಆಡಿಸ್ತಾರೆ ಅಂತ. ಬಟ್ ಅದೇ ನಾನು ಈಗ ಹೋಗಿದ್ದು ಎಕ್ಸಾಮ್ ಟೈಮಲ್ಲಲ್ವಾ, ಸೊ ಟಾಯ್ಸ್ ಎಲ್ಲ ಎತ್ತಿಟ್ಬಿಟ್ಟಿದ್ರು, ಬರೀ ಓದಿಸ್ತಾ ಇದ್ರು. ಸೊ ಮೇ ಬಿ ಅದಕ್ಕೆ ಅನ್ಸುತ್ತೆ, ಗೊತ್ತಿಲ್ಲ, ನೋಡೋಣ. ಯಾವುದು ಡಿಸಿಷನ್ಗೆ ಇನ್ನೂ ಬಂದಿಲ್ಲ, ಹೇಗನ್ಸುತ್ತೆ ಅಂತ ನೋಡಿ ಆಮೇಲೆ ಡಿಸಿಷನ್ ತಗೊಂತೀನಿ. ಸೊ ನೆಕ್ಸ್ಟ್ ಸ್ಕೂಲ್ ನಾವೇನು ನೋಡಿದ್ವಿ ಅದು ಬಂದು ಫಸ್ಟ್ ಕ್ರೈ ಲಿಟಲ್ ಟಾಟ್ಸ್ ಅಂತ. ಅದು ಕೂಡ ಹಾಸನಲ್ಲಿ BM ರೋಡಲ್ಲಿ KFC ಬರುತ್ತಲ್ಲ, ಅದ್ರ ಪಕ್ಕದ ರೋಡಲ್ಲಿದೆ. ಸೊ ಅದು ನಾನು ನಿಮಗೆ ತೋರಿಸಿದ್ದೀನಿ, ಅಂದರೆ ನೀವು ನೋಡಿರ್ಬೋದು ವಿಡಿಯೋದಲ್ಲಿ. ಅದು ತುಂಬ ಒಂಥರ ವೆಲ್ಕಮಿಂಗ್ ಆಗಿತ್ತು ಮಕ್ಕಳಿಗೆ. ನನ್ನ ಮಗಂಗೆ ಅಲ್ಲಿ ಹೋದ ತಕ್ಷಣ ತುಂಬ ಇಷ್ಟ ಆಯಿತು. ಅವನಿಗೆ ಅಲ್ಲಿ ಯಾರೂ ಅಂದರೆ ಗೊತ್ತಿರೋರಿಲ್ಲ, ಎಲ್ಲ ಹೊಸಬ್ರು. ಬಟ್ ಎಷ್ಟು ಇಷ್ಟಪಟ್ಟ, ಅಲ್ಲೆಲ್ಲ ಫುಲ್ ಟಾಯ್ಸ್ ಇತ್ತು, ಅಂದರೆ ನೋಡಿದ್ರೇನೆ ಗೊತ್ತಾಗ್ತಾ ಇತ್ತು. ಅವರು ಒಂಥರ ಮಾಂಟೆಸರಿ ಸಿಸ್ಟಮಲ್ಲೇ ಕಲಿಸ್ತಾ ಇದ್ದಾರೆ ಪ್ರೀ ಸ್ಕೂಲ್ ಆದ್ರೂ. ಯಾಕಂದರೆ ಅಲ್ಲಿ ಆಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಇತ್ತು.
ಸೊ ಅವನಿಗೆ ತುಂಬ ಇಷ್ಟ ಆಯಿತು. ಅವನು ಅಲ್ಲಿಂದ ಬರೋಕ್ಕೆ ಇಷ್ಟಪಡ್ತಿರ್ಲಿಲ್ಲ. ನಂಗೆ ಆ್ಯಕ್ಚುಲಿ ಈ ಸ್ಕೂಲ್ ತುಂಬ ಇಷ್ಟ ಆಯಿತು. ಅಂದರೆ ನನ್ನ ಮಗನಿಗೆ ಅಷ್ಟು ಟ್ರಾಮಾ ಆಗಲ್ಲ ಅನ್ನೋ ಥರ ಅನ್ನಿಸ್ತು. ಬಟ್ ಏನಂದರೆ ಸ್ವಲ್ಪ ದೂರ ಆಯಿತು. ದೂರ ಆಗಿರೋದ್ರಿಂದ ನಾವು ಕಮ್ಯೂಟ್ ಹೇಗೆ ಅಲ್ಲಿಗೆ ಹೋಗೋದು ಬರೋದು ಅದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕು. ಅಂದರೆ ಗಾಡೀಲಾದರೆ 5 ಮಿನಿಟ್ಸ್, ಬಟ್ ಅದು ಶುರು ಆಗೋದು 10 ಓ ಕ್ಲಾಕ್. ಅಷ್ಟೊತ್ತಿಗೆ ನಮ್ಮನೇಲಿ ಯಾರೂ ಇರಲ್ಲ. ಸೊ ನಾನೇ ಬಿಡಬೇಕು. ನಾನು ಟೂ ವೀಲರ್ ಬರುತ್ತೆ, ನನ್ನ ಮಗುನ ಕೂರಿಸ್ಕೊಂಡು ಹೋಗಿ ಓಡ್ಸಕ್ಕೆ ನಂಗೆ ಹೆದರಿಕೆ ಟೂ ವೀಲರಲ್ಲಿ. ಫೋರ್ ವೀಲರ್ ನಾನು ಇನ್ನು ಈಗ ಕಲಿತಾ ಇದ್ದೀನಿ. ಸೊ ಇನ್ನು ಗೊತ್ತಿಲ್ಲ ಅದು ಹೇಗೆ ಅಂತ. ಬಟ್ ನನ್ನ ಮನ್ಸು ಹೇಳ್ತಾ ಇದೆ ಫಸ್ಟ್ ಕ್ರೈಗೆ ಹಾಕು, because ಅವನಿಗೆ ಟ್ರಾಮಾ ಆಗಲ್ಲ ಅಂತ. ಬಟ್ ಎಲ್ಲರೂ ಅಕ್ಕಪಕ್ಕದವರೆಲ್ಲ ಹೇಳ್ತಾರೆ ಪಕ್ಕದ ಸ್ಕೂಲು ಕೂಡ ಜಸ್ಟ್ ವಾಕೇಬಲ್, ಅದು ಕೂಡ ಚೆನ್ನಾಗಿದೆ. ಇವನ್ ವಯಸ್ಸಿನ ಮಕ್ಳು ಯಾರು ಹೋಗಿದ್ರು ಅವರೆಲ್ಲ ಖುಷಿಯಿಂದಾನೇ ಹೋಗಿದ್ರು, ಒಂದಿನನೂ ಅತ್ತಿಲ್ಲ ಅನ್ನೋ ಥರ. ಸೊ ನಂಗೆ ಫುಲ್ ಕನ್ಫ್ಯೂಷನಲ್ಲಿ ಇದ್ದೀನಿ. ನೀವು ಕಮೆಂಟ್ ಮಾಡಿ ತಿಳಿಸಿ ಏನು ಮಾಡಬೇಕು ನಾನು ಅಂತ. ನಂಗೆ ಇನ್ನೂ 1-2 ಮಂತ್ಸ್ ಇದೆ. ಅಂದರೆ ಮೇ ಎಂಡ್ ಅಷ್ಟೊತ್ತಿಗೆ ನಾನು ಇದನ್ನು ಫೈನಲೈಸ್ ಮಾಡಲೇಬೇಕು. ಅಷ್ಟೊತ್ತಿಗೆ ಅಡ್ಮಿಷನ್ಸ್ ಕ್ಲೋಸ್ ಆಗುತ್ತೆ. ಸೊ ಅಷ್ಟೊತ್ತಿಗೆ ಥಿಂಕ್ ಮಾಡೋಕ್ಕೆ ಟೈಮ್ ಇದೆ. ಬಟ್ ನೀವು ಕೂಡ ಕಮೆಂಟಲ್ಲಿ ತಿಳಿಸಿ, ನೋಡೋಣ ಏನು ಮಾಡೋದು ಅಂತ. ಸೊ ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.